ಖ್ಯಾತ ಕೊಡವ ಸಾಹಿತ್ಯ ರಚನೆಕಾರ, ಸಂಗೀತ ನಿರ್ದೇಶಕ, ಹಾಡುಗಾರರಾದ ಹಿರಿಯ ಕಲಾವಿದ ಚಕ್ಕೇರ ತ್ಯಾಗರಾಜ್ ಅಪ್ಪಯ್ಯ ಅವರನ್ನು ಕೊಡಗು ಕಲಾವಿದರ ಸಂಘದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಮೈಸೂರಿನ ಕೊಡವ ಸಮಾಜದಲ್ಲಿ ನಡೆದ ಸನ್ಮಾನ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೊಡಗು ಕಲಾವಿದರ ಸಂಘದ ಅಧ್ಯಕ್ಷ ಕೊಟ್ಟುಕತೀರ ಪ್ರಕಾಶ್ ಕಾರ್ಯಪ್ಪ, ಕಲಾ ಸೇವೆಯನ್ನು ಗುರುತಿಸಿ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕೊಡಗು ಕಲಾವಿದರ ಸಂಘವು ಜಿಲ್ಲೆಯ ಕಲಾವಿದರನ್ನು ಗುರುತಿಸಿ ಗೌರವಿಸುವ ಕಾರ್ಯದಲ್ಲಿ ತೊಡಗಿದೆ. ಇದಕ್ಕೆ ಎಲ್ಲರ ಸಹಕಾರದ ಅಗತ್ಯವಿದೆ ಎಂದರು.
ಇನ್ನು ಮಿಂಜಕ್ಕೂ ನಂಗಡ ಈ ಕೊಡಗು ಕಲಾವಿದರ ಸಂಘ ಇನ್ನೇ ಪೆರಿಯ ಕಲಾವಿದಂಕ ನಂಗೆ ತೇಡಿತ್ತು ಸನ್ಮಾನ ಮಾಡುವ ನಾನು ಈ ವೇದಿಕೆಯಲ್ಲಿ ಎಣ್ಣಿನುಳ್ಳ. ಎಲ್ಲರೂ ನಂಗೆ ಕೋಆಪರೇಟ್ ಮಾಡಿ. ಉಮೇಶ್, ರಮೇಶ್ ಹೇಳಿದ್ದು ಪಾಪ. ಹಾ. ಇನ್ನು ನೆಕ್ಸ್ಟ್ ನಂಗಡ ஒரு ಫಂಕ್ಷನ್ ವಿರಾಜಪೇಟೆಯಲ್ಲಿ ಆಪ. ಅದಲ್ಲತ್ತೆ ನೆಕ್ಸ್ಟ್ ನಂಗೆ ಇನ್ನೊರು ಫಂಕ್ಷನ್ ಕೊಣಚೇಟ ರಮೇಶ್ ಜೂನ್ ತಿಂಗತ್ತು ನಂಗೆ ಬೆಂಗಳೂರಲ್ಲಿ ஒரு ಅವಕಾಶ ತಪ್ಪ ನನ್ನೀತು. ಇನ್ನನೇ ಕಲಾವಿದರ ಸಂಘ ಬೊಳಿಯಡು, ಇನ್ನನೇ ಬಳಂದನ್ ಪೋಡು ಅನ್ನೋದು ನಾಡೋರ ಆಸೆ. ಇನ್ನೊಂದು ಎಂತ ಎಂಚಂಗೆ ನಂಗಡ ತ್ಯಾಗರಾಜ್ ಅಂಕಲ್ ಇದು ತಕ್ಕ ಪರಂದತ್ತು, ಇದು ஒரு ಕಾರ್ಯಪಜ ತಕ್ಕ ಪರಂದನಿಗೆ ಪರಂದತ್ತು ನಂಗಡ ಜನರಲ್ ಕಾರ್ಯಪಜ. ಕಾರ್ಯಪಜಂಗ ದೇಶ ವಿದೇಶ ಎಲ್ಲ ಬಾರೆ ಬಾರೆ ಜಾಗಕ್ಕೆ ಸನ್ಮಾನ ಮಾಡಿ ನಿಂತು ಐಕ್ ನಾರ್ಮಲ್ ಆಯ್ತು ಇಂತ. ಎಕ್ಕ ಕೊಡಗಲ್ಲಿ ಬಂದು ಕೊಡವಂಗ ஒரு ಸನ್ಮಾನ ಮಾಡೋಕಪ್ಪಕ ಅದು ನಾಡದೆ ಊರ್ಲ ಕಿಟ್ಟ ಸನ್ಮಾನ, ಎಲ್ಲವಿಂಜ ಬಲ್ಯ ಸನ್ಮಾನ ನೀನಂದು ಎಣ್ಣಿ ತಿಂತು. ಅದನ್ನ ನಂಗಡ ಇಕ್ಕತ್ರ ಪಿ ಎಂ ನರೇಂದ್ರ ಮೋದಿಜಿ ஒரு ಭಾಷಣತ್ತು ಗುಜರಾತಲ್ಲಿ ಎಣಿಚು ஒரு ರೈಲ್ವೆ ಸ್ಟೇಷನ್ ಓಪನ್ ಮಾಡೋಕಪ್ಪಕ ಎಂಚಿಗೆ ಕಾರ್ಯಪಜ್ಜಂಗ್ ಇನ್ನನೆ ಕಾರ್ಯಪಜ್ಜನ ಮನಸ್ಸಲ್ಲಿ ಇನ್ನನೆ ಇಂಜತ್ತು ಕಾರ್ಯಪಜ್ಜ ಅದನ್ನ ಎಣ್ಣುಚಿ ಅದೇ ಪ್ರಕಾರ ನಾಲ್ಕು ಇಂದು ಅನ್ನನೆ ಆಯಿನುಂಡು ನಾಡ ನಾಡ ನಾಲ್ಕು ನಾಡ ಊರ್ಲೆ ಆನ ಸನ್ಮಾನ ನಾಲ್ಕು ಎಲ್ಲವಿಂಜ ಬಲ್ಯ ಸನ್ಮಾನ. ಅದೇ ಕಲಾವಿದರ ಸಂಘ ಬಂದು ಅಂಕಲ್ಕ್ ಮಾಡಂತ ஒரு ಸನ್ಮಾನ ಐಂಗ ತುಂಬಾ ಹಾರ್ಟ್ಲಿ ಎಡ್ಕಂಡು ಕಣ್ಣೀರು.
ಹಿರಿಯ ಕಲಾವಿದ ನೆರವಂಡ ಉಮೇಶ್ ಮಾತನಾಡಿ, ತ್ಯಾಗರಾಜ್ ಅವರ ತಂದೆ ಅಪ್ಪಯ್ಯ ಅವರು ಕೊಡಗಿನಿಂದ ಮದ್ರಾಸ್ವರೆಗೆ ಸಂಚರಿಸಿ ಕಲಾ ಸೇವೆ ಮಾಡಿರುವ ಬಗ್ಗೆ ಸ್ಮರಿಸಿದರು. ತ್ಯಾಗರಾಜ್ ಅವರು ಹದಿನೆಂಟು ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದು, ಪಾಕಿಸ್ತಾನ ವಿರುದ್ಧದ ಎರಡು ಯುದ್ಧದಲ್ಲೂ ಪಾಲ್ಗೊಂಡಿದ್ದರು. ನಿವೃತ್ತಿ ಬಳಿಕ ಸಂಗೀತದತ್ತ ಮುಖ ಮಾಡಿ ಅದಕ್ಕಾಗಿಯೇ ಜೀವನವನ್ನು ಮುಡಿಪಾಗಿಟ್ಟರು. ಅವರನ್ನು ಸನ್ಮಾನಿಸುವುದು ಪುಣ್ಯದ ಕಾರ್ಯ ಎಂದರು.
ಈ ನಾಡ ಮನಸ್ಸಿಲ್ ನಂಗೆ ಸಂತೋಷ. ಎಲ್ಲರೂ ಎಲ್ಲ ಏದೇದೋ ಕಾರ್ಯಗಳು ನೀ ಎಂತಾಗಿ ಇಲ್ಲ, ನಾಕು ஒரு ಸಂತೋಷ. ತುಂಬಾ ಜನ ಪಾಟು ಪಾಡ್ಚಿ ಎಲ್ಲರೂ ಖುಷಿ ಪಟ್ಟಿದ್ದು. ಅನ್ನನೇ ஒரு ಸಂಬಂಧತ್ನ ಪಡ್ಕೊಂಡು ಬಂದು ಅನ್ನನೇ ನಾನು ತ್ಯಾಗರಾಜ ಅಣ್ಣನ ஒரு ಆರಾಧಕನಾಯ್ತು ಬಂದು. ಇದು ನಂಗೆ ಕೈಯ ಚೆನ್ನ ತಿಂಗಕ್ಕೆ ಬಯ್ಯ ನಂಗ ನಂಗಡ ಗುರು ಆದಂತ ಎ ಟಿ ರಘುವಣ್ಣಯ್ಯ ಬುಟ್ಟು ಪೋಯ್ತಿ, ನಂಗಡ ಬುಟ್ಟಿದ್ದು ಪೊರೆ ಲೋಕಕ್ಕೆ ಪೋಯ್ತಿ ಪಕ್ಕ, ಹಿಂದೂ ಭಾರತ ಲೋಕಕ್ಕೆ ಪೋಯ್ತಿ ಪಕ್ಕ ಹಂಗೆ ஒரு ಶ್ರದ್ಧಾಂಜಲಿ ಸಭೆ ಮಾಡೋಣ ಅಂತ ನಂಗ ಮಾಡಿಚಿ, ಕಾರ್ಯಕ್ರಮ ಚಾಯ್ದು ಮಾಡಿಚಿ. ಅಂದು ನಂಗೆ ದೊಂಬ ನೊಂಬಲಾಚಿ. ಏನಂಚಿಗೆ ರಘುವಣ್ಣಯ್ಯ ಜೀವಂತ ಆಯ್ತಿ ಪಕ್ಕ ஒரு நல்ல ಕಾಕಿಟ್ಟು ಒಂದು ಸನ್ಮಾನ ಮಾಡಿದ್ದು.
ನಲ್ಲ ದಂಡು ತಕ್ಕ ಬರ್ನಿತು ನಿಂಗಡೆಲ್ಲ ಶಿಷ್ಯಂಗ ನಂಗೆ ಇಲ್ಲಿ ತಕ್ಕನೆ ಬರ್ನಿತ್ತು ನಿಂಗಡ ಓ ಅದನ್ನ ಎನ್ನನೆ ನಿಂಗ ಕೃತಜ್ಞತೆ ತುಂಬ ಕೊಯ್ಲೆ ಅನ್ನೋದು ನಲ್ಲ ತಕ್ಕ ಬರ್ನಿತ್ತು ನಂಗೆ ನಲ್ಲದಿತ್ತು ನಂಗೆ ತುಂಬಾ ದೊಡ್ಡ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಹಿರಿಯ ಕಲಾವಿದ ತ್ಯಾಗರಾಜ್ ಅಪ್ಪಯ್ಯ, ಕೊಡಗು ಕಲಾವಿದರ ಸಂಘವು ಎಲೆಮರೆ ಕಾಯಂತಿರುವವರನ್ನು ಗುರುತಿಸಿ ಸಮಾಜಕ್ಕೆ ಪರಿಚಯಿಸುತ್ತಿದ್ದು, ಮಂದಲು ತಕ್ಕಾರ ಕಂಜಿ ಸಂದಲು ತಕ್ಕಾರಕ್ಕೆ ಬೆಲೆ ಜಾಸ್ತಿ ಎಂದು ಮಾರ್ಮಿಕವಾಗಿ ನುಡಿದರು. ನನ್ನನ್ನು ಸನ್ಮಾನಿಸಿರುವುದು ಅತ್ಯಂತ ಖುಷಿ ಕೊಟ್ಟಿದೆ ಎಂದು ಭಾವುಕರಾದರು. ನಂತರ ತಮ್ಮೊಂದಿಗೆ ತಂದಿದ್ದ ಹಾರ್ಮೋನಿಯಂ ನುಡಿಸಿಕೊಂಡು ಹಾಡು ಹೇಳುತ್ತಾ ಎಂಬತ್ತೆರಡರ ಪ್ರಾಯದಲ್ಲೂ ಅವರಿಗಿರುವ ಸಂಗೀತದ ಅಭಿರುಚಿಯನ್ನು ತೋರ್ಪಡಿಸಿದರು.
ಬೋಲ್ತಗಾಂಡು ಗಡ್ಡಾಲ ಬೋಲ್ತಿದ್ದೆ, ಮೀಸೆ ಬೋಲ್ತಿದ್ದೆ ಕಾಣುಂಡು ಮಂಡ್ಯ ತಲೆಮೇಲೆ ತೇರುಂಡು ಇದೇನು ನೀಡ ಬುದು ಮೇಲೆ ಕೇಳ್ಕಂಡ ಹತ್ತು ಮುಪ್ಪದು ಕಾಲ ತಿಂಗಿ ಪ್ರಾಣಾಯಾಮ ಕಪಾಲಭಾತಿ ರಾಮದೇವ್ ಆಗಿದೆ ನನಗೆ ಓಕೆ. ಕೊಡಗು ಕಲಾವಿದರ ಎಲ್ಲ ಕಲಾವಿದರ ಎಲ್ಲ ಎಲ್ಲರೂ ಉಳಿರೋ ಗೊತ್ತಿಲ್ಲ ನನಗೆ. ಆ ಕಲಾವಿದರ ಸಂಘ ಸಂಸ್ಥೆ ನಾಡ ನಾಡ ಶ್ರೀಮತಿರ ನಾಡ ಅಪ್ಪು ಮಕ್ಕಳ ಅನ್ನನೆ ನಾಡ ಸ್ವರ್ಗತ್ತುಳ್ಳ ಅಪ್ಪ ಹೋಗಡ ಆಶೀರ್ವಾದ ಹಿಂಗಕ್ಕೆ ನಾ ತಂದನ್ನುಳ್ಳ ನಾಡ ಜೀವ ನಾಡ ಬದುಕಿರ ಬಾಳೆಲೆ ಇದು ஒரு ನೂತನ ಮಹಾ ವಿಶೇಷತರ ದಿನ ಹಾಕಿದ್ದು ಇದನ್ನು ಅವಕಾಶ ತಂದಂತ ಈ ಕಲಾವಿದರ ಸಂಘಕ್ಕೆ ನಾನು ಇನ್ನೂ ನಾನು ಚಿರಋಣಿಯಾಗಿದ್ದಿ. ತಕ್ಕೊಂದುಂಡು ಉಮೇಶ್ ಅಣ್ಣಗೆ ನಾನು ಹಳೆಯ ಸ್ನೇಹಿತ, ಭಾರಿ ಪರಿಚಯ ಐಕ್ ಭಾರಿ ನಂಬರ್ ಉಂಟು, ಜನ ಇಲ್ಲ ಜಂಗುಳಿಲ್ಲ ನಂಗೆ ನೋಡಿ ನಾಕೆ ನಾನು ಅನ್ನೋದಾಚೆ ಹಿಂದೆ ನಾನು ಪಟ್ಟಂತ ಆನಂದ ಖುಷಿ ತೃಪ್ತಿ ಇದು ನಾನು ಹೃದಯದಿಂದ ಬರೋದು ಎಂದು ನಾನು ಅನುಭವಿಸಿಲ್ಲ. ಕಾರಣ ಮಂದಿಲಿ ತಕ್ಕಾರಕ್ಕಿಂತ ಸಂತಿಲಿ ತಕ್ಕಾರ ಎಕ್ಕಲು ಮೇಲೆ ಮಂದಿಲಿ ಓ ಯಾವ ಎಂತ ಮಾಡಿದ್ರು ಗೊತ್ತಿಪ್ಪಲ್ಲ. ನಿಂಗೆ ಬೇಜಾರು ಪಟ್ಟೋತಿ, ನಿಂಗೆ ದಗ್ಗುಂಟು, ನಿಂಗೆ ನಂಗೆಲ್ಲ ಕಲಾವಿದರು ಅರಿಜ ಉಂಡ ಅರೆ ಆ ತಪ್ಪಳ ಬದಿ ಆಯಿರ ಜನ ಕೂಟಿಟ್ಟು ದೊಗ್ಗಿಲಿ ಊನ ಅವನ ಮಂಡಲಿ ನಿಗೆ ದಾರೆ ஒரு ಕಲಾವಿದಂತೆ ಅದು ಕಲಾನ ಎಲ್ಲ ಕುಣಿಸಿ ಸಿನಿಮಾ ಸಾಹಿತ್ಯ ಸಂಗೀತ ಪಾಠ ಎಲ್ಲ ಕುಣಿತು ಆಯ್ನ ಮನೆಯ ಪಾಟಿಗೆ ಅದೊರು ಆಕಾರ. ಅಂತ ಇಂಗಡ ಬಗ್ಗೆ ஒரு ರೀತಿಗೂ ಮನಸ್ಸಲ್ಲಿ ஒரு ಇದಿಲ್ಲ ಮುಡಿತ ಓಹೋ ಅಂತ ಸಂಘ ಅಂತ ತಪ್ಪಾಳೆ ನೆನ್ಪೋಣ. ಇದು ನೇರಾದ ஒரு ಪಾಟ್ಗಾರ ಚೋಕರು ಇವರು ನಂಗೆಲ್ಲ ಪೂಜೆ ಹಂಗೆಲ್ಲ ಪೂಜೆಯ ಸಮಯದಲ್ಲಿ ನಂಗೆ ಕಣ್ಣಿಗೆ ನಾ ಕಂಡನುಂಡು ಅಲ್ಲಿ ಆಳ್ತಡಿಯೋ ಪಂಚಾಯತ್ ಪೂಜೆ ಇದನ್ನ ಬುಟ್ಟು ಧಾರವಾಡ ಈ ಬುಟ್ಟು ವ್ಯವಸಾಯ.
ಕಮಲೆಯೇ ಕಮಲೆಯೇ ಕಪಿಲೆ ಕಲ್ಯಾಣಿಯೇ ಕುಮುದಾದೇವಿ ಶ್ರೀ ಕೌವೇರಿ ಕಾವೇರಿಯೇ ವಿಮಲೆಯೇ ವಿಶ್ವೇಶ್ವರಿಯೇ ಭ್ರಮರಾಂಬಿಕೆ ಪೊಲತಿ ನೀ ಈ ಜಗತ್ತಿನ ಸುಗತಿ. ಅಂಬಿಕೆ ಸುಗಮಾಡೆ ಈ ಜಗಕ್ಕೆ, ಅಂಬಿಕೆ ಸುಗಮಾಡೆ ಈ ಜಗಕ್ಕೆ. ಅಂಬ ಮಹಾಜಗ ಅಂಬಿಕೆ ಸುಗಮಾಡೆ ಈ ಜಗಕ್ಕೆ ಜಗಕ್ಕೆ. ಅಂಬರಕಸ ದಂಡಿಯಿಂದ ನಿಶುಂಭ ಶುಂಭ ಸಂಹಾರಿ ಗೌರಿಯೇ.
ಮೈಸೂರು ಕೊಡವ ಸಮಾಜದ ಉಪಾಧ್ಯಕ್ಷ ಮಾಚಿಮಾಡ ನಾಣಯ್ಯ, ಕಾರ್ಯದರ್ಶಿ ಕೋಟೋಳಿರ ರವಿ, ಬೆಂಗಳೂರಿನ ಉದ್ಯಮಿ ಪೊನ್ನಚಟ್ಟಿರ ರಮೇಶ್, ಅಲ್ಲರಂಡ ರಂಗಚಾವಡಿಯ ವಿಠಲ್ ನಂಜಪ್ಪ, ಕೊಡಗು ಕಲಾವಿದರ ಸಂಘದ ಕಾರ್ಯದರ್ಶಿ ಈರಮಂಡ ಹರಿಣಿ ವಿಜಯ್, ಕಾಡ್ಯಮಾಡ ಸುಮನ್, ತಾತಂಡ ಪ್ರಭಾ ನಾಣಯ್ಯ, ಚೆರುವಳಂಡ ಸುಜಲಾ ನಾಣಯ್ಯ, ಕಾಳಿಮಾಡ ದಿನೇಶ್ ನಾಚಪ್ಪ, ಪೊಡಮಾಡ ಭವಾನಿ ನಾಣಯ್ಯ, ಈರಮಂಡ ವಿಜಯ್ ಮತ್ತಿತರರು ಪಾಲ್ಗೊಂಡಿದ್ದರು.